ಎಲ್ಲರಿಗೂ ನಮಸ್ತೆ. ಆ, ನಾನು ಲಕ್ಷ್ಮೀಕಾಂತ್, ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಆ TET ಅಂಕಗಳಲ್ಲಿ ಭಾರಿ ವ್ಯತ್ಯಾಸವನ್ನು ನಾವು ನೋಡ್ತಾ ಇದ್ವಿ. ನಾಲ್ಕರಿಂದ ಐದು ಅಂಕಗಳು ರ್ಯಾಂಡಮ್ ಆಗಿ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರಲ್ಲಿ ಏನಪ್ಪಾ ಅಂದ್ರೆ ಬರ್ತಾ ಇದೆ. ಸೊ ಈ ಕಾರಣಕ್ಕಾಗಿ ಇವತ್ತು ಡಿಪಾರ್ಟ್ಮೆಂಟ್ಗೆ ಹೋಗಿ ಆ, ಸಾಕಷ್ಟು ಎಲ್ಲ ಒಂದು ಸಮಸ್ಯೆಗಳ ಮು- ಆ, ಸಮಸ್ಯೆಗಳನ್ನ ನಾವೊಂದು ಲೆಟ್ರಲ್ಲಿ ಏನಪ್ಪಾ ಅಂದ್ರೆ ಅವರಿಗೆ ಒಂದು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಸೊ ಅವರು ಪ್ರತಿಯೊಬ್ಬರದು, ನಿಮ್ಗೆ ಯಾರಿಗೆ ಏನು ಸಮಸ್ಯೆ ಆಗಿದೆಲ್ಲ ಪ್ರತಿಯೊಬ್ಬರದು ಒ ಎಂ ಆರ್ ಸೀಟು ಮತ್ತೆ ಆ, ನಿಮ್ಮ ಒಂದು hall ticket, O M R seat ಎಷ್ಟು ಅಂಕಗಳಲ್ಲಿ ವ್ಯತ್ಯಾಸ ಆಗಿದೆ ಅಂದ್ರೆ ಈ ಈ ಹಿಂದೆ ಪ್ರಾವಿಷನಲ್ ಕೀ ಆನ್ಸರ್ ಬಿಡುವಂತ ಸಂದರ್ಭದಲ್ಲಿ ಎಷ್ಟಿತ್ತು, ಅದಾದ್ಮೇಲೆ ಈಗ ಫಲಿತಾಂಶ ಬಿಟ್ಟ ಮೇಲೆ ಮಾರ್ಕ್ಸ್ ಕಾರ್ಡ್ ಅಂಕಗಳೇನು ಅಂಕಪಟ್ಟಿಗೆ ಸಿಗ್ತಾ ಇದೆಯಲ್ಲ, ಇಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಅದನ್ನ ಏನಪ್ಪಾ ಅಂದ್ರೆ ನಮಗೆ ಕೊಡಿ, ಮತ್ತೆ ಒಂದು ಲೆಟರ್ ಮಾಡಿ ಕೊಡಿ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಸ್ನೇಹಿತರೆ, ಇದನ್ನ ತುಂಬಾ ಆ, ಯಾರು ಅಂದ್ರೆ ಒಂದು ಎರಡು ಅಂಕಗಳಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಡಿಸ್ಕ್ವಾಲಿಫೈಡ್ ಆಗಿದ್ರಿ, ಅನ್ಕ್ವಾಲಿಫೈಡ್ ಆಗಿರಿ ಅಂತ ಒಂದು ಅಭ್ಯರ್ಥಿಗಳಿಗೆ ಇದು ಬಹಳಷ್ಟು ಏನಪ್ಪಾ ಅಂದ್ರೆ ಉಪಯೋಗ ಉಪಯೋಗ ಆಗುತ್ತೆ. ಯಾಕಂತಂದ್ರ ಈಗ ಮತ್ತೆ ಇನ್ನೊಂದು ವರ್ಷ ಆಗುವವರೆಗೆ TET ಆಗೋದಿಲ್ಲ. ಅದಕ್ಕೆ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಎರಡು ಮೂರು ನಾಲ್ಕು ಅಂಕಗಳಲ್ಲಿ ಏನು ವ್ಯತ್ಯಾಸ ನಿಮ್ಗೆ ಆಗಿದೆ ಅಲ್ಲ, ಖಂಡಿತ ನಿಮ್ಗೆ ಏನಪ್ಪಾ ಅಂದ್ರೆ ಈ ಒಂದು ಲೆಟರ್ನ ನೀವು ಸಿ ಎಸ್ ಎಸ್ ಎಲ್ಗೆ ಕೊಟ್ಟಿದ್ದಾದ್ರೆ ಸೊ ಅದು ಖಂಡಿತ ಕರೆಕ್ಷನ್ ಮಾಡುತ್ತೆ. ಮತ್ತೆ ನನಗನ್ಸುತ್ತೆ ಇಲ್ಲಿ ಏನ್ ಮಿಸ್ಟೇಕ್ ಆಗಿದೆ ಅಂತಂದ್ರೆ ರ್ಯಾಂಡಮ್ ಆಗಿ ಆಗ್ತಾ ಇದೆ ಅಂತಂದ್ರೆ ಇದು ಏನೋ ಇಲಾಖೆಯಲ್ಲಿ ಏನಪ್ಪಾ ಅಂದ್ರೆ ಏನೋ ಒಂದು ಮಿಸ್ಟೇಕ್ ಆಗಿದೆ. ಅಲ್ಲೇನೋ ಅವರು ಕರೆಕ್ಷನ್ ಮಾಡುವಂತ ಸಂದರ್ಭದಲ್ಲೋ ಅಥವಾ ಮೌಲ್ಯಮಾಪನ ಮಾಡುವಂತ ಸಂದರ್ಭದಲ್ಲೋ ಏನೋ ಒಂದು ಮಿಸ್ಟೇಕ್ ಮಾಡಿರ್ಬಹುದು ಅಂತೇಳಿ ಸೊ ಇಲ್ಲಿ ಮೇಲ್ನೋಟಕ್ಕೆ ಭಾವಿಸ್ತಾ ಅದು ಕಾಣ್ತಾ ಇದೆ. ಅದಕ್ಕೆ ನೋಡೋಣ, ಡಿ ಡಿ ಅವ್ರ ಜೊತೆನೂ ಏನ್ ಪಾತ್ರ ನಾವು ಮಾತನಾಡಿದೀವಿ, ಮತ್ತೆ ಅವರು ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದನ್ನ ನೋಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ದಯಮಾಡಿ ಸ್ನೇಹಿತರೆ, ಆ ಕರೆ ಮಾಡೋದ್ರ ಮೂಲಕ ಈ ಒಂದು ವಿಚಾರವನ್ನ ಯಾರು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸೊ ನಮಗೆ ನಿಮಗೆ ರೆಸ್ಪಾನ್ಸ್ ಮಾಡೋಕೆ ಆಗೋದಿಲ್ಲ. ಒಂದು ವಿಚಾರ ಹೇಳ್ತೀನಿ, ಒಂದು ನಮ್ಮ ಸಂಘಟನೆಯಿಂದ ಲೆಟರ್ ಇದೆ. ಆ ಲೆಟರ್ ಮೂಲಕ ನೀವೇನಪ್ಪ ಅಂದ್ರೆ ನೀವೇ ನೇರವಾಗಿ ಲೆಟರ್ನ ತೆಗೆದುಕೊಂಡು, ಅಂದ್ರೆ Telegram group WhatsApp group ದಾಗಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಕೆಳಗಡೆ Telegram group ಮತ್ತು WhatsApp group ನ ಕೊಟ್ಟಿರ್ತೀವಿ, ಅಲ್ಲಿ ಅದ್ರ ಮೂಲಕ ನೀವು ಜಾಯ್ನ್ ಆಗಿ ಮತ್ತೆ ಲೆಟರ್ ಅನ್ನ ಪಡ್ಕೊಳ್ಳಿ, ಪ್ರಿಂಟ್ ತಕೊಳ್ಳಿ. ಅದರಲ್ಲಿ ನೀಟಾಗಿ ನಿಮ್ದು ಏನ್ ಸಮಸ್ಯೆ ಇದೆ ಅದನ್ನ ಬರೆದು ಬರೆದು ನೀವೇನಪ್ಪ ಅಂದ್ರೆ ರಿಜಿಸ್ಟ್ರೇಷನ್ ಪೋಸ್ಟ್ ಅನ್ನ ಸಿ ಎಸ್ ಎಸ್ ಎಲ್ಗೆ ಮಾಡಬೇಕು. C S S L address ಏನು ಅಂತಂದ್ರೆ ಜಂಟಿ ನಿರ್ದೇಶಕರು, ಕೇಂದ್ರೀಕೃತ ದಾಖಲಾತಿ ಘಟಕ, ಕಾವೇರಿ ಭವನ, ಬೆಂಗಳೂರು. ಸೊ ಈ ಒಂದು ನೀವು ಪೋಸ್ಟ್ಗೆ ಅಂದ್ರೆ ಅದಕ್ಕೆ ಪಿನ್ ಕೋಡ್ ಹಾಕಿ, ಬೆಂಗಳೂರು ಪಿನ್ ಕೋಡ್ ಹಾಕಿ. ಸೊ ಅಷ್ಟು ಮಾಡಿ ನೀವು ರಿಜಿಸ್ಟ್ರೇಷನ್ ಪೋಸ್ಟ್ ಮಾಡಿದ್ರೆ ನಿಮ್ದು ಏನು ಸಮಸ್ಯೆ ಐತಲ್ಲ ಅದನ್ನ ಅಲ್ಲಿ ನೀವು ಆ, ಕಳಿಸಿದ್ರೆ ಸೊ ಅದಕ್ಕೆ ಸೊಲ್ಯೂಷನ್ ಸಿಗತ್ತೆ. ಇನ್ನು ನೆಕ್ಸ್ಟು ಇವತ್ತು ಮತ್ತೊಂದು ಏನಪ್ಪಾ ಅಂದ್ರೆ ನಿಮ್ಮೆಲ್ಲ ಒಂದು ಅಭ್ಯರ್ಥಿಗಳ ಒಂದು ಆ, ಉದ್ದೇಶ, ಸರ್ ನಾವು ಸೆಲ್ಲಿಗೆ ಬರ್ತೀವಿ, ನಮ್ದು ಭಾಳ ಪ್ರಾಬ್ಲಮ್ ಇದೆ, ಒಂದು ಅಂಕ ಎರಡು ಅಂಕದಲ್ಲಿ ಹೋಗ್ತಾ ಇದೆ ಅಂತೇಳಿ ಸುಮಾರು ಜನ ಕೇಳ್ತಾ ಇದ್ರಿ. ಅದಕ್ಕೆ ಸೋ ಸೋಮವಾರ ಆ ಒಂದು ಟೈಮನ್ನು ನಾವು ಮತ್ತೆ ನಿಗದಿಯನ್ನ ಮಾಡ್ಕೊಂಡಿವಿ. ಜಂಟಿ ನಿರ್ದೇಶಕರು ಸೋಮವಾರ ಮತ್ತೆ ನಮ್ಗೆ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಡಿ ಡಿ ಅವರು ಯಾರಿಗೆ ಈ ರೀತಿ ಸಮಸ್ಯೆಗಳಾಗಿದೆ ಅಲ್ಲ, ಆ ಒಂದು ನಿಮ್ಮ ಒಂದು ಜೆರಾಕ್ಸ್ ಕಾಪಿ, ಯಾವುದೂ ಒರಿಜಿನಲ್ ಕೊಡಂಗಿಲ್ಲ. ಈ ನಾನು ಹೇಳ್ತಾ ಇದ್ದೀನಲ್ಲ, ಈ ಡಾಕ್ಯುಮೆಂಟ್ ಕಳಿಸ್ತಾ ಇದ್ರಲ್ಲ, ಒರಿಜಿನಲ್ ಯಾವುದು ಕೊಡಂಗಿಲ್ಲ. ಎಲ್ಲ ಜೆರಾಕ್ಸ್ ಕಾಪಿಯನ್ನು ಒಂದೊಂದು ಸೆಟ್ ಮಾಡಿಕೊಂಡು ನೀವು ತೆಗೆದುಕೊಂಡು ಬರಬೇಕು. ಬೆಳಗ್ಗೆ ಹತ್ತು ಗಂಟೆಗೆ ನಾವು ಏನಪ್ಪ ಅಂದ್ರೆ ಸಿ ಎಸ್ ಎಸ್ ಎಲ್ ಹತ್ರ ಇರ್ತೀವಿ. ಆ ಪ್ರತಿಯೊಬ್ಬರದ್ದು ಏನಪ್ಪ ಅಂದ್ರೆ ಅಲ್ಲಿ ಎಲ್ಲ ಒಂದು ಲೆಟರ್ನ ನಾವು ಕೊಡೋಣ. ಈಗ ಹೇಳಿಲ್ಲ ನಿಮಗೆ, ನಮ್ಮ ಒಂದು ಸಂಘಟನೆ ಏನಿದೆ ಅಲ್ಲ ನಮ್ಮದು, ಅದ್ರ ಮೂಲಕ ನೀವು ಮಾಡ್ಬೋದು ಅಥವಾ ಬೇರೆ ನೀವು ಯಾವುದೋ ಲೆಟರ್ ಹಾಕಿನೂ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇಲ್ಲಿ ಮುಖ್ಯವಾಗಿ ಕಾರ್ಬನ್ ಕಾಪಿ ಮತ್ತು ಈಗ ನಿಮ್ಮದು ಒಂದು ಏನು ಲೆಟ್ರು ಸಾರಿ ಹಾಲ್ ಟಿಕೆಟು, ಅದನ್ನ ಏನಪ್ಪ ಅಂದ್ರೆ ಜೆರಾಕ್ಸ್ ಮಾಡಿ, ಸೊ ಒಂದು ಲೆಟ್ರನ್ನ ಏನಪ್ಪ ಅಂದ್ರೆ ಜೊತೆಗೆ ಟ್ಯಾಗ್ ಮಾಡಿ ಎಲ್ಲರೂ ಏನಪ್ಪ ಅಂದ್ರೆ ತೆಗೆದುಕೊಂಡು ಬನ್ನಿ. ಅವತ್ತು ಸುಮಾರು ಜನ ಬರ್ತಾ ಇದ್ದಾರೆ. ಒಂದೇ ವಿಚಾರ ಅಲ್ಲಿ ಅಲ್ಲಿ ಸಾಕಷ್ಟು ವಿಚಾರಗಳಿದೆ. ಒಂದು C and R, backup score, ಆಮೇಲೆ ಪಿ ಯು ಸಿ ಒಟ್ಟಾರೆ ಅಂಕಗಳು ಫಿಫ್ಟಿ ಪರ್ಸೆಂಟ್, ಇವೆಲ್ಲ ಇಟ್ಕೊಂಡು ಅನೇಕ ರಾಜ್ಯದ ಮೂಲೆ ಮೂಲೆಯಿಂದ ಸಾಕಷ್ಟು ಅಭ್ಯರ್ಥಿಗಳು ಸೋಮವಾರ ದಿವಸ ಏನಪ್ಪ ಅಂದ್ರೆ ಬರ್ತಾ ಇದ್ದಾರೆ. ಅದರಲ್ಲಿ ಏನಪ್ಪ ಅಂದ್ರೆ ನಿಮ್ದು ಒಂದು ಸಮಸ್ಯೆನ ಯಾರಿಗೆ ಆಗಿದೆ ಈ ರೀತಿ ಸೊ ಸಮಸ್ಯೆ ನಡ್ಕೊಂಡ್ ಬರ್ಬೋದು. ಯಾವಾಗ ನೇಮಕಾತಿ ಆಗುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ. ಇವತ್ತು ನಾವು ಡಿಪಾರ್ಟ್ಮೆಂಟ್ಗೆ ಹೋಗಿದ್ದೀವಿ. ಸೊ ಇವತ್ತು ಮೇಡಮ್ ಅವರು ಇಲ್ಲ, ರಶ್ಮಿ ಮೇಡಮ್ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಹಾಗಾಗಿ ಅವ್ರು ನಮಗೆ ಸಿಕ್ಕಿಲ್ಲ. ಇನ್ನ ಮುನ್ನ ಇನ್ನೊಂದು ಬಿಗ್ ಬಿಗ್ ಆಗಿರ್ತಕ್ಕಂಥ ಮಿಸ್ಟೇಕ್ ಏನು ಅಂತಂದ್ರೆ, ಆ ಎರಡು ಮೂರು ಅಂಕಗಳು T E T paper one ಅಲ್ಲಿ ನಾವು ಅಬ್ಜೆಕ್ಷನ್ ಒಂದು ಕೊಟ್ಟರು ಫೈಲ್ ಮಾಡಿದ್ರು ಸಹಿತ ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಗ್ರೇಸ್ ಮಾರ್ಕ್ಸ್ ಆಗಿರ್ಬೋದು ಅಥವಾ ಅಂಕಗಳ ಕಡಿತ ಆಗಿರ್ಬೋದು ಯಾವುದೇ ಆಗಲಿಲ್ಲ. ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಸಸ್ಯಗಳ ಉಸಿರಾಟದ ಒಂದು ಯಾವ ಮೂಲಕ ಉಸಿರಾಡ್ತಾವ ಅಂತಂದ್ರೆ ಅದು ಕಾರ್ಬನ್ ಡೈಆಕ್ಸೈಡ್ ಅಂತ ಬರುತ್ತೆ. ಅಲ್ಲಿ ಸಾರಜನಕ ಕೊಟ್ಟಿದ್ದಾನೆ. ಆಮೇಲೆ ಇಂಥವು ಸಾಕಷ್ಟು ಒಂದು ಮೂರ್ ನಾಲ್ಕು ಅಂಕಗಳು ಬರಬೇಕಾಗಿದೆ. ಬಟ್ ಅದಕ್ಕೆ ಇಲಾಖೆಯಿಂದ ಯಾವುದೇ ರೀತಿಯ ಸ್ಪಷ್ಟವಾಗಿರ್ತಕ್ಕಂಥ ಕರೆಕ್ಷನ್ ಬರಲಿಲ್ಲ, ಏನೂ ಆಗಲೇ ಇಲ್ಲ. ಅದಕ್ಕೆ ಇದನ್ನು ಏನಪ್ಪಾ ಅಂದ್ರೆ ನಾವು ಅಥೆಂಟಿಕ್ ಆಗಿ ಪ್ರೂಫ್ ಏನು ಟೆಕ್ಸ್ಟ್ ಬುಕ್ ಇದಾವಲ್ಲ, ಆ ಟೆಕ್ಸ್ಟ್ ಬುಕ್ ಪ್ರೂಫ್ ಅನ್ನ ನಾವು ಹಚ್ಚಿದ್ರೆ ಮತ್ತು ಅಲ್ಲಿ ಏನಪ್ಪಾ ಅಂದ್ರೆ ಅದು ಕರೆಕ್ಷನ್ ಮಾಡಿ ಒತ್ತಡ ಹಾಕಿ ನಾವು ಅಲ್ಲಿ ಏನಪ್ಪಾ ಅಂದ್ರೆ ಹೆಚ್ಚಿನ ಕ್ವಾಲಿಫೈಡ್ ಆಗುವಂತ ರೀತಿಯಲ್ಲಿ ನಾವು ಮಾಡ್ಬೋದು. ಅದಕ್ಕೆ ನೀವು ಯಾರು ಏನು ಸಮಸ್ಯೆ ಇದೆ, ಒಂದು ಅಂಕ ಎರಡು ಅಂಕದಲ್ಲಿ ಏನು ಹೋಗಿದಿಲ್ಲ, ಸೋಮ್ ಸೋಮವಾರ ದಿವಸ ನೀವೇನಪ್ಪ ಅಂದ್ರೆ ಇಲಾಖೆಗೆ ಬನ್ನಿ. ಮತ್ತೆ ಯಾರಿಗೆ ತೀರಾ ಅನಿವಾರ್ಯ ಇದೆಯಲ್ಲ ಅಂಥವ್ರು ಏನಪ್ಪಾ ಅಂದ್ರೆ ಈ ಪೀಡ್ ಪೋಸ್ಟ್ ಮಾಡೋದ್ರ ಮೂಲಕ ಅಥವಾ ರಿಜಿಸ್ಟ್ರೇಷನ್ ಪೋಸ್ಟ್ ಮಾಡೋದ್ರ ಮೂಲಕ ಸೊ ಅಲ್ಲಿ ಸಿ ಎಸ್ ಎಸ್ ಎಲ್ಗೆ ಪ್ರತಿಯೊಬ್ಬರದ್ದು ಲೆಟರ್ ಹೋಗ್ಲಿ. ಹಿಂಗೆ ನಮ್ದು ಅಂಕಗಳಲ್ಲಿ ವ್ಯತ್ಯಾಸ ಆಗಿದೆ. ಮಸ್ಟ್ ಫಸ್ಟ್ ವಯೋಮಾನದಲ್ಲಿ ಅಂದ್ರೆ ಪ್ರಾವಿಷನಲ್ ಕೀ ಆನ್ಸರ್ ಬಿಡುವಂತ ಸಂದರ್ಭದಲ್ಲಿ ಇಷ್ಟಿತ್ತು, ಈಗ ಎಷ್ಟು ವ್ಯತ್ಯಾಸ ಆಗಿದೆ ಅಂತೇಳಿ ನೀವೇನಪ್ಪ ಅಂದ್ರೆ ಅಲ್ಲಿ ಪೋಸ್ಟ್ ಮಾಡಿ. ಇನ್ನು ಅದು ಹೇಳಿಲ್ಲ, ಪದೇ ಪದೇ ಈ ವಿಚಾರ ಇಟ್ಕೊಂಡು ನನ್ನ ಹಂಗಾಗೈತ್ರಿ ಹಿಂಗಾಗೈತೆ ಅಂತ ಯಾವುದೇ ಕಾರಣಕ್ಕೂ ದಯವಿಟ್ಟು ಕಾಲ್ ಮಾಡ್ಕೋಬೇಡಿ, ಕಾಲ್ ಪಿಕ್ ಮಾಡೋದಿಲ್ಲ. ಇನ್ನು ಇದಾದ್ಮೇಲೆ ಇನ್ನು ಇವತ್ತಿನ ಅಲ್ಲಿ ನಾವು ಸಿ ಎಸ್ ಎಸ್ ಎಲ್ಗೆ ಮತ್ತೆ ಸಾರಿ ಕಮಿಷನರ್ ಆಫೀಸ್ಗೆ ಮತ್ತೆ ಸೆಕ್ರೆಟರಿ ಆಫೀಸ್ಗೆಲ್ಲ ಹೋಗಿದ್ದೀವಿ. ಬಟ್ ಇಲ್ಲಿ ಮೇಡಮ್ ಅವ್ರು ನಮ್ಗೆ ಏನಪ್ಪಾ ಅಂದ್ರೆ ಸಿಕ್ಕಿಲ್ಲ. ಇನ್ನು ನಾನ್ ಕಲ್ಯಾಣ ಕರ್ನಾಟಕ ಭಾಗ, ಕಲ್ಯಾಣ ಕರ್ನಾಟಕ ಭಾಗದ್ದು ಯಾವಾಗ ಪೋಸ್ಟು ಖಾಲಿ ಯಾವಾಗ ಕಾಲ್ಫರ್ ಮಾಡುತ್ತಾರ ಮಾಡ್ತಾರ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಹೋಗಿದ್ದೀವಿ. ಸೊ ಅಲ್ಲಿ ನಮಗೆ ಸ್ಪಷ್ಟವಾಗಿ ಯಾವುದೇ ರೀತಿ ಮಾಹಿತಿ ಸಿಕ್ಕಿಲ್ಲ, ಯಾಕಂದ್ರೆ ಮೇಡಮ್ ಅವರು ಇಲ್ಲ.
ಹಿಂಗಾಗಿ ಆ, ನಾವು ಮತ್ತೆ ಮ, ಸೋಮವಾರ ಹೋದ್ರೆ ಎಲ್ಲರೂ ಏನಪ್ಪಾ ಅಂದ್ರೆ ನಮ್ಗೆ ಸಿಗ್ತಾರೆ. ಸೊ ಆದ್ರೆ ಇದನ್ನ ನೀವು ಆ, ತುರ್ತಾಗಿ ಮಾಡ್ಕೊಳ್ಳಿ. ಇನ್ನ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ ಕರೆಕ್ಷನ್. ಬಹಳ ತುಂಬಾ ಜನ ಆಸ್ಪಿರೆಂಟ್ ಕರೆಕ್ಷನ್ ಅನ್ನ ಕರೆಕ್ಷನ್ ಮಿಸ್ಟೇಕ್ ಆಗಿದೆ, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು. ಆ ಕರೆಕ್ಷನ್ ಮಾಡ್ಕೋತಕ್ಕಂಥದ್ದು ತುಂಬಾ ಸರಳ. ಏನ್ ವ್ಯತ್ಯಾಸ ಆಗಿದೆ ನಿಮ್ಮ ಈ ಕಾಸ್ಟ್ ಕಾಸ್ಟ್ ಚೇಂಜ್ ಆಗಿತ್ತಂದ್ರೆ ನಿಮ್ ಕಾಸ್ಟ್ ಸರ್ಟಿಫಿಕೇಟ್ ಇರುತ್ತೆ, ಆಮೇಲೆ ಇದು ಅಪ್ಲಿಕೇಶನ್ ಹಾಕಿದ ಸರ್ಟಿಫಿಕೇಟ್ ಇರುತ್ತೆ, ಆಮೇಲೆ ಈ ರಿಸಲ್ಟ್ ಬಂದಿದ್ದಿರುತ್ತೆ. ಎಲ್ಲವೂ ಏನಪ್ಪಾ ಅಂದ್ರೆ ಜೆರಾಕ್ಸ್ ಕಾಪಿ ತಗೊಂಡು ಒಂದು ಲೆಟರ್ ಮೂಲಕ, ನಮ್ಮ ಲೆಟರ್ ಮೂಲಕನೇ ಕೊಡಿ ನಡೆಯುತ್ತೆ. ಲೆಟರ್ ಮೂಲಕ ನೀವೇನಪ್ಪಾ ಅಂದ್ರೆ ಅದನ್ನ ಡಾಕ್ಯುಮೆಂಟ್ ಫೈಲ್ ಅನ್ನ ಮಾಡ್ಕೊಂಬನ್ನಿ, ಅದು ಡಿ ಡಿ ಕಟ್ಟಿ, ಇಂತಿಷ್ಟು ಡಿ ಡಿ ಅಂತ ಇರುತ್ತೆ, ಅದನ್ನ ಡಿ ಡಿ ಕಟ್ಟಿ ಕರೆಕ್ಷನ್ ಮಾಡ್ಕೋಬಹುದು. ಅವತ್ತು ನೀವೇನಪ್ಪಾ ಅಂದ್ರೆ ನೀವು ಬಂದಿದ್ದಾದ್ರೆ ಖಂಡಿತ ಅವತ್ತು ಕರೆಕ್ಷನ್ ಮಾಡ್ಕೋಬಹುದು. ಯಾವುದೇ ರೀತಿ ಏನಪ್ಪಾ ಅಂದ್ರೆ ಪ್ರಾಬ್ಲಮ್ ಆಗೋದಿಲ್ಲ. ಅದನ್ನ ನಿಮ್ ಕರೆಕ್ಷನ್ ಇದ್ದವರು ನೇರವಾಗಿ ಅಲ್ಲೇ ಬಂದ್ಬಿಡಿ, ಅಲ್ಲೇ ಏನಪ್ಪಾ ಅಂದ್ರೆ ನೀವು ಡಿ ಡಿ ಕಟ್ಟಿ ಮಾಡ್ಕೊಂಡ್ಬಿಡಕ್ರೆ, ಹೌದಲ್ಲ? ಇದೊಂದು ಎಲ್ರೂ ಗಮನಕ್ಕಿರ್ಲಿ. ಕರೆಕ್ಷನ್ ಮಾಡೋದು ಹೆಂಗ್ ಹೆಂಗ್ ಅಂತ ಕೇಳ್ತಾ ಇದ್ರಿ. ಈಗ ನಿಮ್ಮ ಏನು ಪ್ರಾಬ್ಲಮ್ ಇದೆಯಲ್ಲ ಅದನ್ನೆಲ್ಲ ಏನಪ್ಪಾ ಅಂದ್ರೆ ತೆಗೆದುಕೊಂಡು ಬಂದು ಕರೆಕ್ಷನ್ ಮಾಡ್ಕೋಬಹುದು. ಓಕೆನಾ ಸ್ನೇಹಿತರೆ? ಮತ್ತೆ ಏನಾದ್ರೂ ಸಮಸ್ಯೆ ಇದ್ರೆ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ, ನಾವು ಕಮೆಂಟ್ಗಳನ್ನ ಗಮನಿಸ್ತೀವಿ. ಆ, ಸೋಮವಾರ ಏನಪ್ಪಾ ಅಂದ್ರೆ ನಾವು ಬೆಂಗಳೂರಿಗೆ ಆ, ಈ ಸಿ ಎಸ್ ಎಸ್ ಎಲ್ಗೆ ಮತ್ತೆ ಹೋಗ್ತಾ ಇದ್ದೀವಿ. ಎಲ್ಲರೂ ಏನಪ್ಪಾ ಅಂದ್ರೆ ನೀವು ಅಲ್ಲಿ ಬನ್ನಿ. ಮತ್ತೆ ಯಾವಾಗ ನೇಮಕಾತಿ ಆಗತ್ತೆ, ಸಿ ಎನ್ ಆರ್ ಯಾವಾಗ ಬರುತ್ತೆ ಅನ್ನೋದು ಆ, ಎಲ್ಲ ಒಂದು ರೌಂಡ್ ಏನಪ್ಪಾ ಅಂದ್ರೆ ಹಾಕೊಂಡ್ ಬಂದ್ಬಿಡೋಣ ಎಲ್ಲರೂ. ಓಕೆ ಸ್ನೇಹಿತರೆ, ಎಲ್ರಿಗೂ ಆ, ಧನ್ಯವಾದಗಳು. ಮತ್ತೆ ಹೆಚ್ಚಿನ ಮಾಹಿತಿಗೆ Telegram group ಇದೆ, WhatsApp group ಇದೆ. ಸೊ ಮತ್ತೆ ಈ ನೇಮಕಾತಿಗಳು ಓ, ಖಾತೆದು ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಸೊ ಅದು ಏನಪ್ಪಾ ಅಂದ್ರೆ ಕ್ಲಿಯರ್ ಕ್ಲಾರಿಟಿ ನಿಮಗೆ ಸಿಗ್ತಾ ಹೋಗುತ್ತೆ. Thank you so much.